Uttara Kannada ಜಿಲ್ಲೆಯಲ್ಲಿ ಈಗ ಎಲ್ಲೆಲ್ಲೂ ಹೋಚೋಯ್ ಅನ್ನುವಂತಹ ಕೂಗೆ ಕೇಳಿ ಬರ್ತಾ ಇದೆ. ರಂಗು ರಂಗಿನ ಬಣ್ಣಗಳಿಂದ ಭೂಮಿ ತಾಯಿಯನ್ನ ಅಲಂಕರಿಸಲಾಗ್ತಾ ಇದೆ. ಹೀಗೆ ಕುಣಿದು ಕುಪ್ಪಳಿಸ್ತಾ ಜನರನ್ನು ಕುಣಿಸ್ತಾ ಓಡಾಡ್ತಾ ಇರುವುದು ಸುಗ್ಗಿ ಹಬ್ಬದ ಕಾರಣದಿಂದಾಗಿ. ಉತ್ತರ ಕನ್ನಡದಲ್ಲಿ Suggi Habba ಅಂತ ಅಂದ್ರೆ ಬಹಳ ವಿಶೇಷ. ಈ Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಸುಗ್ಗಿ ಸಂಭ್ರಮ ಮನೆ ಮಾಡಿದೆ. ಇನ್ನು ನೂರಾರು ಬಣ್ಣದ ಮುಂಡಾಸುಗಳು ಕುಣಿದು ಭೂಮಿಗೂ ಬಣ್ಣವನ್ನ ಹಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದೆ. ಒಂಬತ್ತು ದಿನದ ಉಪವಾಸ, ಚಪ್ಪಲಿ ಇಲ್ಲದ ನಡಿಗೆ, ಮನೆಯ ಹತ್ತಿರಕ್ಕೂ ಸುಳಿಯದೆ ಕುಣಿದು ಕುಣಿಸಿ ಮನರಂಜನೆಯನ್ನ ನೀಡುವ ಊರಿನ ಆ, ಕೆಡುಕನ್ನ ತೊಳೆಯುವಂತಹ ಜಾನಪದರ ಬದುಕು ಇದಾಗಿದೆ. ಏಳು ವರ್ಷಕ್ಕೊಮ್ಮೆ ಜರುಗುವ ಸುಗ್ಗಿ ಸಂಭ್ರಮ ಒಂದು ಕಡೆ ಪರಂಪರಾಗತವಾಗಿ ಬಂದ್ರೆ ಮತ್ತೊಂದು ಕಡೆ ಶ್ರೇಷ್ಠ ಹಿನ್ನೆಲೆಯ ಹಾಲಕ್ಕಿ ಗೌಡರ ಬೆಳಂಬಾರದ ಸುಗ್ಗಿ ಮತ್ತೊಂದೆಡೆ ಆಗಿದೆ. ಮತ್ತೊಂದೆಡೆ ವೀರ ಪರಂಪರೆಯ ಕ್ಷತ್ರಿಯ ಕೋಮಾರ ಪಂಥದವರ ಏಳು ವರ್ಷಕ್ಕೊಮ್ಮೆ ಜರುಗುವ ಸುಗ್ಗಿ ಅಂತ ಈ ಒಂದು ಸುಗ್ಗಿಯನ್ನ ಬಣ್ಣಿಸಲಾಗುತ್ತೆ. ಎರಡು ಸೇರಿ ಅಂಕೋಲವನ್ನ ಚಂದಗಾಣಿಸ್ತಾ ಇದೆ. ಇನ್ನು ಹಾಲಕ್ಕಿಯ ಬೆಳಂಗಾವದ ಸುಗ್ಗಿ ಅತಿ ಪುರಾತನ ಸುಗ್ಗಿಯಾಗಿದ್ದು ಐತಿಹಾಸಿಕ ಮತ್ತು ದೈವಿಕ ಮಹತ್ವವನ್ನ ಹೊಂದಿದೆ.